ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ನಿಶಾನ ಲೈವ್. ಪ್ರತಿ ವರ್ಷ ಟ್ರಾಫಿಕ್ ಆಗಿ ತುಂಬ ತೊಂದರೆ ಆಗುತ್ತಿತ್ತು. ಇಲ್ಲಿ ಟ್ರ್ಯಾಕ್ಟರ್ ಹಾಗೂ ಬಂಡಿ ಗಾಡಿ, ಚಕ್ಡಿ ಗಾಡಿಗಳಿಗೆ ಪ್ರತ್ಯೇಕವಾಗಿ ಬೇ ಬೈಪಾಸ್ ರೋಡ್ ಅಂತ ಬೇರೆ ಹಾದಿ ಮಾಡಿ ರಚಿ ರಚನೆ ಮಾಡಲಾಗಿದೆ. ಪ್ರತಿ ವರ್ಷ ದರ್ಶನಕ್ಕಾಗಿ ಹೋಗಲು ಎರಡು ಮೂರು ಗಂಟೆಗಳ ಟೈಮ್ ನಿಂತು ನೀವು ಹೋಗಬೇಕಾಗ್ತಿತ್ತು. ಅದಕ್ಕಾಗಿ ಪ್ರಭು ಮಹಾಸ್ವಾಮಿಗಳು ಅವರ ಸರಳವಾಗಿ ಇದು ಪ್ರತ್ಯೇಕವಾಗಿ ಮಹಿಳೆಯರಿಗೆ ಮಾತ್ರ ಸಾಲಾಗಿ ಹೋಗಲು ದರ್ಶನಕ್ಕಾಗಿ ಅನುವು ಮಾಡದಂಥ ಬ್ಯಾರಿಗೇಡ್ ರಚನೆ ಮಾಡಲಾಗಿದೆ ರಚನೆ ಮಾಡಲಾಗಿದೆ. ಕಾಳು ಬಡಿಗೇರವರು ಇದು ನೇತೃತ್ವದಲ್ಲಿ ನಡಿ ನಡೆಯುತ್ತಿರುವುದು.
ಸಿಸ್ಟಮೆಟಿಕ್ ಆದ್ರೆ ನಂಗೆ ಚಲೋ ಗೊತ್ತಿರಲಿಲ್ಲ. ಹೆಣ್ಮಕ್ಳು ಲೇಡೀಸ್ ಬಾಯ್ಸ್ ಆದ್ರ
ಮಹಿಳೆಯರಿಗೆ ಮತ್ತು ಪುರುಷರಿಗೆ ಬೇರೆ ಬೇರೆಯಾಗಿ ಹೋಗಲು ಬ್ಯಾರಿಗೇಡ್ಗಳನ್ನು ರಚಿಸಲಾಗುವುದು ಎಂದು ಪ್ರಭು ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವುದು. ಇದು ಮಹಿಳೆಯರಿಗಾಗಿಯೇ ಊಟಕ್ಕಾಗಿ ಪ್ರಸಾದವನ್ನು ಸ್ವೀಕರಿಸಲು ಮಹಿಳೆಯರಿಗಾಗಿಯೇ ಒಬ್ಬೊಬ್ಬರಾಗಿ ಹೋಗಲು ಬ್ಯಾರಿಗೇಡ್ ರೆಡಿ ಮಾಡಿದ್ದಾರೆ. ಯಾವುದೇ ಗದ್ದಲವಾಗಲ ವಾಗದಂತೆ ಬೊಫೆ ಸಿಸ್ಟಮ್ ಥರ ರೆಡಿ ಮಾಡಿದ್ದಾರೆ. ಕಿಚಡಿ ಪ್ರಸಾದವನ್ನು ಪ್ರತ್ಯೇಕವಾಗಿ ಒಬ್ಬೊಬ್ಬರಾಗಿ ಇಡುವಂತಹ ಸಿಸ್ಟಮೆಟಿಕ್ ಆಗಿ ರಚಿಸಿ ರಚ ರಚನೆ ಮಾಡಿದ ಹೊಂಡಗಳು.
ಇಪ್ಪತ್ನಾಲ್ಕು.
ಯಾವ ಥರಪ್ಪ ಅಂದರೆ ಇಲ್ಲಿ ನೀವು ನೀವು ನೋಡ್ಬೋದು.
ಹಚ್ಕೊಟ್ ಕುಂಡ್ರತ್ತಾವು.
ಅದೇ ಇಲ್ಲಿ ಇದು ಹೆಣ್ಮಕ್ಳಿಗೆ ಅಷ್ಟ ಅನ್ರಿ?
ಏ, ಅದು ಪ್ಲಾನ್ ಬರೋಬರ್ನ ಆಕೈತಿ. ಹಾ, ಹೆಣ್ಮಕ್ಳು ಅಷ್ಟೇ.
ಹೆಣ್ಮಕ್ಳಿಗೆ ಅಷ್ಟೇ ಬಾಕ್ಸ್ ರೀ.
ಇಲ್ಲಿ ಹೆಣ್ಮಕ್ಳು, ಅಲ್ಲಿ ಗಂಡು ಮಕ್ಕಳು. ಅದನ್ನ ಬಿಟ್ರೆ ಏನು ಮಾಡಂಗಿಲ್ಲ.
ಇದು ಪೂರಾ ಬಾಕ್ಸ್ ಹೆಣ್ಮಕ್ಳಿಗೆ ಅಷ್ಟೇ ರೀ. ಹಾಂ ಹಾಂ ಇದು ಹೆಣ್ಮಕ್ಳಿಗೆ ಅಷ್ಟ ಪ್ರತ್ಯೇಕವಾದ ನಿರ್ಮಿಸಿರುವ ತಾಣ.
ನೀವು ಇದನ್ನ ಈಗ ಹೆಂಗ್ ಕುಂಡಿರ್ತೀರಿ ಹಂಗ ಆಕೈತಿ. ಒಬ್ಬ ಇವತ್ತು ಹೊಸ ಒಬ್ಬಟ್ಟು ಎಲ್ಲಾರ್ದು ಆ ಟೈಪ್ ಕುಂಡಿಸೇ ಬಿಡುದ್ರಿ ಅದನ್ನ ಹಂಗ.
ಸಾಂಬಾರ್ ತಯಾರಿಸುವ ಒಲಿಗಳು.
ಅದ್ರ ಮೇಲೆ ಕೂತ್ ನೀಡವ್ರಿ ಇವ್ರೆಲ್ಲ.
ಹಾಂ ಹಾಂ
ಹಾ, ಇಲ್ಲಿ ಬಡ ಪಡ ಹೋಗ್ತಾರ.
ಡೆಸ್ಕ್ ಡೆಸ್ಕ್ ಇದ್ದಂಗೆ ರೀ ಸರ್ ಅದು. ಹಾಂ.
ಮತ್ತೆ ಇಲ್ಲಿ ಆ ಸಾರ್ ಮೇಲೆ ಹೋಗಂಗಿಲ್ರಿ, ಯಾರು ವೇಸ್ಟ್ ಹೋಗಂಗ ಇಲ್ರಿ. ಅಲ್ಲಿ ಬಂದ್ ಮಾಡ್ರಿ ಅದ ಒಂದಿಟ ಏನಾಕೈತೆ ತಿಳಿವಲ್ದು.
ಬಡದ್ರ ಹಾ ಸ್ವಲ್ಪ ಆ ಟೈಮ್ ನೀರಿಗೆ ಬೇಕಾದ್ರೆ.
ನೀರ್ ತಂಬೇಕಿರ್ಲ, ನಮ್ಮ ನೀರ್ ಅದಾಗನ ಅದು ಅಮೃದು ಅವಸರ ಆಗ್ಬೇಕ್ರಿ ಎಲ್ಲ ಥರ.
ಹಾ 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 ಇದೊಂದು ಸಣ್ಣ ಫ್ಯಾಕ್ಟ್ರಿ ಆದಂಗ ಆಯ್ತು.
ಫ್ಯಾಕ್ಟ್ರಿನಾರಿ ಇನ್ನೇನು ಇಲ್ಲಿ ಹೊಗೆ ಹಿಡಿಬಾರ್ದು ನೋಡ್ರಿ, ಅದೊಂದು
ಹಾ ಹಾ
ಸಾಂಬಾರು ತಯಾರಿಸುವ ಒಲಿ ಅಂತ ಹೇಳ್ಬೋದು ಇದಕ್ಕೆ.
ಹೌದು. ಇದ್ರ ಮ್ಯಾಲ
ಇಲ್ಲ, ಒಲಿ ಇದನ್ನ ತೆಗೆದು ಅಲ್ಲಿ ಹಾಕೋರಕೈತಿ.
ಹೌದು.
ಯಾಕಂದ್ರಿ ಅಲ್ಲೇ ಅನ್ನ ಸಾರು ಅಲ್ಲೇ ತಯಾರು, ಅಲ್ಲಿದ್ದ ಪೈಪ್ಲೈನ್ದಾಗ ಬರೋ ಮಾಡೋದ್ರಿ ಇಲ್ಲಿ.
ಈಗ ಏನ್ ಮಾಡಿರಲ್ಲ ಹಿಂಗೆ ಅಲ್ಲ.
ಹಾ, ತಾಂಡ ಬಂದ ಬ್ಯಾರಲ್ಗಳು ಇಟ್ಟು ಬಿಡುದ್ರಿ.
ಸಾಮ್ ಸಾಂಬಾರ್ಕ ಪೈಪ್ಲೈನ್ ಆಗೋದಾ?
ಹಾ, ಸಾಂಬಾರ್ಕ ಮಾಡೋದು, ಅದ್ರಾಗ ಬ್ಯಾರಲ್ ಇಟ್ಟು ಬಿಡುದು ಬಡ್ಯಾಗ.
ಹಾ, ಸಾಂಬಾರ್ ಪೈಪ್ಲೈನ್ ಆಗೋದ್ರಿ. ವಾಲ್ ಬಾಯ್ ಬಿಡುದ್ರಿ. ಅದು ವಾಲ್ ಎಲ್ಲಿ ಬೇಕಲ್ಲ ಅಲ್ಲಿ ಸಾಂಬಾರ್ ಕಡಿಮೆ ಆಗೈತೆ, ಅಲ್ಲೇ ಕರ್ಕೊಂಡ್ ಬಿಡುದ್ರಿ.
ಈಗ ಇದಾವಲ್ಲ, ಈಗ ನೀರಿನ ಹೆಂಗ್ ವಾಲ್ ಮಾಡೈತಲ್ಲ
ಹಾಂ ಹಾಂ ಹಾಂ
ಹಾ, ಕರ್ಕೊಂಡು
ಹಂಗ.
ಸಾಂಬಾರ್
ಆ ಸಾಂಬಾರ್ಕನ ಮಾಡಿಬಿಡೋದು ರೀ.
ಹಾ, ಸಾಂಬಾರ್ಕನ ಇವು ನಾಲ್ಕು
ಇವು ಎಷ್ಟು ಆಕಾರ ಇದಾರೆ ಇವು?
ನಾಲ್ಕು ಅದಾವ್ರಿ.
ಎಂಟು ಗಂಗಾಳ ಹಾಕಾವ ಇಲ್ಲಿ.
ಟೋಟಲ್ ಇಂಥ ದೊಡ್ಡ ಎಂಟು ಗಂಗಾಳ ರೀ.
ಒಮ್ಮೆ ನಾಲ್ಕ, ಒಮ್ಮೆ ನಾಲ್ಕ,
ಒಂದ್ ಅಂಗಣ ಒಂದ್ ಒಂದ್ ಅಂಗಣ ಒಂದ್
ಒಂದಗಣ ಒಂದು ಏನ್
ಹಾಂ ಹಾಂ
ಟೋಟಲ್ ಎಂಟು ಗಂಗಾಳ.
ತಯಾರು ಹಾಕೋತ ಬರೋದು ಮಂದಿ ನೋಡ್ಕೊಂಡು ಹಂಗ.
ಎಂಟು ಗಂಗಾಳ ಸಾರು,
ಎಂಟು ಗಂಗಾಳ ಸಾರು.
ಹಾ, ಎಂಟು ಗಂಗಾ.
ಹಾಂ, ಬರೋಬರ್.
ಮುಂಜಾನೆ ನಾಷ್ಟ ಬರುತ್ತೆ
ಹಾ,
ಕಿಚಡಿ ಸಾಂಬಾರು ತಯಾರಿಸುವ
ಅದೊಂದು ಬಾತ್.
ಊಟಕ್ಕೆ ನಾನು ತೆಳಗ್ ಹಾಕ್ಬೇಕಾಯ್ತು, ಭಾಳ ಗದ್ದಲ ಆಕೈತಿ.
ಅಜ್ಜಾರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ
ಆಮ್ಲಿ ರೊಟ್ಟಿ ತ್ವಾಡೆ.
ಗೇಟಿಗೆ
ಎಲ್ಲ ಕಾರ್ಯಗಳನ್ನು ಅಜ್ಜಾರ ನೇತೃತ್ವದಲ್ಲಿ ನಡೆಯುತ್ತಿರುವುದು.
ನೀವು ಎಲ್ಲಾರು ಏನ ದಿವಸ ನೋಡಿರಲ್ಲ ಪ್ರತಿ ವರ್ಷ.
ಹೌನ್ರಿ, ನೀವು ಬಾಯಿ ಮಂದಿ
ಬರೋದಂದ್ರ ಆಮ್ಲಿ ಬರೋದು ಆರಿಂದ ಚಾಲೂ ರೀ ಇಲ್ಲಿ.
ಆರಿಂದ.
ಹಾ, ಆರಿಂದ ಆಮ್ಲಿ ಚಾಲೂ ಆಗೈತ್ರಿ.
ಹಾ
ಹತ್ತುವರೆ ತನಕ ನಡೀತೈತ್ರಿ ಆಮ್ಲಿ ನಿಮ್ ಪೂಜೆ.
ಅಲ್ಲೇ ತಿಂತಾರೆ ಎಲ್ಲಾರು, ಅಲ್ಲೇ ಪ್ರಸಾದ ಚಾಲು.
ಹಾ ಹಾ ಇಲ್ಲೇನು ಏನು ಗದ್ದಲ ಮಾಡಂಗಿಲ್ಲ ನೋಡಿ.
ಹಾ, ಇಲ್ಲಿ ಏನು ಬರಂಗಿಲ್ಲ, ಬಾಡದಾಗ ಬಂದ್ರಿ ಇಲ್ಲಿ ಅಡಿಗೆವ್ರ ಅಟ್ಟ ಒಯ್ಬೇಕು ಇಲ್ಲಿ.
ಹಾ, ಅಡಿಗೆ ಅದು ಅವ್ರಿಗೆ ನಾಷ್ಟ ಮಾಡ್ಬೇಕಂದ್ರೆ ಅಡಿಗೆ ಹೋಗ್ಬೇಕು ಅವ್ರು.
ಹಾ, ಅಲ್ಲೇ ಹೋಗ್ಬೇಕು.
ಹಾ, ಅವ್ರ ಏನ್ ಮಾಡ್ಕೊ ಅಲ್ಲಿ ಮ್ಯಾಗ ಹೋಗಿ ಮಾಡಿ ಬಂದ್ರೆ ಇಲ್ಲಿ ಬಂದ್ ಅಡಿಗೆ ಕೆಲಸ.
ಇಲ್ಲಿ ತೊಂದ್ರೆ ಮಾಡಂಗಿಲ್ಲ.
ಹಾ ಹಾ ಇಲ್ಲೇನು.
ಹಾ, ಇಲ್ಲೇನೋ ಉಣ್ಣೋದು ಕೊಳ್ಳೋದು ಇಲ್ಲೇನು.
ಅದ ಮುಂದೆ ಏನ್ ಮಾಡೈತಿ, ಅಲ್ಲಿ ಹೋಗಿ ಅಲ್ಲಿ ಹೋಗಿ ಮತ್ತೆ ಬಂದು ತಗೊಂಡಿದ್ದೆ ಎಲ್ಲಾರು.
ಹಾ
ಕಿಚಡಿ ಪ್ರಸಾದವನ್ನು ತಯಾರಿಸುವ ಕೋಣೆ ಇದು.
ನೀವು ಮಾತಾಡೋರ ನಿಮ್ದು ನಮ್ಗೆ ದೊಡ್ಡ.
ಟೋಟಲ್ ನಲವತ್ತು ಒಲಿಗಳನ್ನು ಒಳಗೊಂಡಿರ್ ಒಳಗೊಂಡಿರುತ್ತದೆ.
ಇದನ್ನ ಇದನ್ನ ಫೋಟೋ ಮಾಡೋದು ಎಲ್ಲಾರು ತಲೆಯಾಗಿರ್ಲಿ, ನಿಮಗೂ ಎಲ್ಲರಿಗೂ.
ಅಗ್ನಿ
ಅಗ್ನಿ ದಿಕ್ಕಿಗೆ ಪೈಲೆ ಪೂಜೆ ಆಗೋದು.
ಅಗ್ನಿ ದಿಕ್ಕಿಗೆ ಸೋಮವಾರ
ಅಗ್ನಿ ದಿಕ್ಕಿ
ಪೈಲೆ ಪೂಜೆ.
ಬೆಳಿಗ್ಗೆ ಮೂರು ಗಂಟೆಗೆ.
ಮೂರು ಗಂಟೆಗೆ ರೀ. ಹಾಂ
ಅನ್ಕತ ಒಲೆನ ಒತ್ಸಂಗಿಲ್ಲ. ಇದನ್ನ ಮೊದಲು ಇದ ಇಳಿತೈತಿ, ಇದನ್ನ
ಒಂದ್ ಲೈನ್ ಒಂದ್ ಲೈನ್ ಹತ್ತೊಂಬತ್ತು ಒಲಿದಾವ್ರಿ. ಈಚಿಗೆ ಹತ್ತೊಂಬತ್ತ, ಆಚೆ ಕಡೆ ಹತ್ತೊಂಬತ್ತ.
ಹಾಂ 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 ಬರೋಬರ್.
ಇದನ್ನಿಟ್ಟೆ ಎಲ್ಲ ಮಾಡೋದು.
ಒಂದ ಒಂದ ಸ್ಟೆಪ್ಪಿಗೆ ಹತ್ತೊಂಬತ್ತು
ಎಲ್ಲ ತಲೆಯಾಗಿರ್ಲಿ ಎಲ್ಲರಿಗೂ.
ಹಾಂ, ಇಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಆಗೋದು ರೀ.
ಬಿಡ್ತಾರ ಒಂದ್ ಬೊಗಾಣಿಗಳು. ಹಾ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಒಲೆ ಅದು.
ಹಾ, ಇಲ್ಲಿಂದ ಸ್ಟಾರ್ಟ್.
ಹಾಂ,
ಹಾ ಹಾ ಅದು ಅಗ್ನಿ ದಿಕ್ಕಂದ್ರೆ ಕರೆಕ್ಟ್ ಅಗ್ನಿ ದಿಕ್ಕನ.
ಈ ಕಿಚಡಿ ಮತ್ತೆ ಇಲ್ಲಿ ಬಿಟ್ರೆ ಆಚೆ ಕಡೆ ತಯಾರಾಕತ್ರಿ, ಆಚೆ ಕಡೆ ಹಿಂಗೆ.
ಹಾ, ಆಚೆ ಕೈ ಇಲ್ಲ ತಯಾರಾಗುದು ಇಲ್ಲಿ.
ಏ ತಯಾರಾಗೋದು ಇಲ್ಲೇ ರೀ, ಬಳಸು ಕೆಳಗಡೆ ರೀ ಇಲ್ಲಿ.
ಹೊಸು.
ಸಾರು ಅಲ್ಲಿ ತಯಾರಾಕೈತಿ, ಅನ್ನ ಇಲ್ಲಿ ತಯಾರಾಕೈತಿ.
ಹ್ಞೂ ಹ್ಞೂ
ಒಮ್ಮೆ ಇದಕ್ಕೆ ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಲ್ ರೆಡಿ ಆಕೈತಿ.
ಇಲ್ಲಿ ಇಲ್ಲೇ ಇದ್ರ
ಒಂದು ಬಾಟ್ನಿ, ಒಂದು
ಒಂದು ಒಂದೊಂದು ಬಾಟ್ಲಿ
ಒಂದು ಒನ್ ಟೈಮ್ ಒಂದು ಒನ್ ಟೈಮ್.
ಸ್ಟೆಪ್ಪಿಗೆ ಒನ್ ಟೈಮ್ ಒಂದ್ ಶಿಫ್ಟ್ ಅನ್ರಿ ಇದೆಲ್ಲ.
ಒಂದು ಟೈಮಿಗೆ ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಲ್ ರೆಡಿ ಆಕೈತಿ.
ಹಾಂ ಹಾಂ
ದೀಡ್ ಚೀಲ ರೇಟ್ ಹೊತ್ತು ಆಗಿ ಹೋಗೈತಿ. ಮೂರಕ್ಕೆ ಮೂರಕ್ಕೆ ಹತ್ತು ಆಕೈತಿ.
ಹೌದು.
ಹಾಂ
ಹತ್ತು ಹನ್ನೊಂದು ಹಾಗೆ ಬರ್ತಾರೆ
ಹಾಂ.
ನಲವತ್ತು ಒಲಿಗಳನ್ನು ಹೊಂದಿರುವ ಕೊಠಡಿ, ಕಿಚಡಿ ಸಾಂಬಾರು ತಯಾರಿಸುವ ಕೊಠಡಿ ಇದು. ಶ್ರೀ ಅಲ್ಲಂ ಪ್ರಭುದೇವರ ಜಾತ್ರೆಯ ಕಿಚಡಿ ತಯಾರಿಸುವ ಒಲಿಗಳನ್ನು ಟೋಟಲ್ ನಲವತ್ತು, ಒಂದು ಕೊಠಡಿಯೊಳಗೆ ನಲವತ್ತು ಇರುವುದು.
ಖರ್ಚು ಮಾಡ್ಕೊಂಡು ತಾವು ನಾಷ್ಟ ಮಾಡ್ಕೊಂಡು.
ತಾವು ದುಡಿಯ
ನಾವು ಪ್ರಸಾದ ಚಾಲೂ ಮಾಡಿದ್ವಿ ಅಂತಂದ್ರೆ ಇವ್ರು ಮಾಡಿದ್ ಮಾಡಿದ್ ಕರೆಕ್ಟ್
ಏನು ಹೆಚ್ಚು ಕಮ್ಮಿ ಆಗಂಗಿಲ್ಲ, ಬೇಕಾದಷ್ಟು ಮಾಡ್ಕೊಳಕ್ಕೂ ಅನುಕೂಲ ಆಕತಿ.
ಸಾಧನ ಹೋಗ್ತೈತಿ. ಇವರು ಬೇಕಂದ್ರ ಮಾಡೋದು, ಬೇಡ ನೀರು ಹೆಸರಿಟ್ಟು ಬಿಡೋದು.
ಬೇಡ ಬಿಡುದು.
ಹಾ, ನೀರ್
ಇದು ಕಾಣುತ್ತಿರೋದು ಸ್ವಿಮ್ಮಿಂಗ್ ಪೂಲ್ ಅಲ್ಲ, ಇದು ಅನ್ನ ಸಂತರ್ಪಿಸುವ ಕೋಲಿ ಅಂತ ಹೇಳ್ಬೋದು. ಸ್ವಿಮ್ಮಿಂಗ್ ಪೂಲ್ ಥರ ಕಾಣ್ತಾ ಇದೆ. ಇಲ್ಲಿ ಕಿಚಡಿಗೆ ಸಂಬಂಧಪಟ್ಟ ಸಾಂಬಾರು ತಯಾರಿಸುವ ಒಲಿಗಳು ಟೋಟಲ್ ಇಂಥವು ಎಂಟು ಇರುವುದು. ಇದು ಪುರುಷರಿಗಾಗಿ ರಚನೆ ಮಾಡಿದ ಬ್ಯಾರಿಗೇಡ್. ಇಲ್ಲಿ ಸೆಲ್ಫ್ ಸಿಸ್ಟಮ್ ಊಟದ ವ್ಯವಸ್ಥೆ ಪುರುಷರಿಗೆ ಮಾತ್ರ ಈ ಕಡೆ. ಇಲ್ಲಿ ಕಿಚಡಿ ತಯಾರಿಸಿ ಈ ಮುಖಾಂತರ ಬಂದು ಈ ಟಾಕಿ ಒಳಗೆ ಸಂಗ್ರಹಿಸಲಾಗುವುದು. ಇದು ಎರಡನೇ ಅನ್ನ ಸಂಗ್ರಹಿಸುವ
ಕಿಚಡಿ ತಯಾರಿಸಿದ ಇದರೊಳಗೆ ಸಂಗ್ರಹಿಸಲು ಎರಡು ಹೊಂಡಗಳನ್ನು ರಚಿಸಲಾಗಿದೆ.
ಕೋಲಿ ಅಂತ ಹೇಳ್ಬೋದು ಇದಕ್ಕೆ. ಇದು ಯಾವುದು ಸ್ವಿಮ್ಮಿಂಗ್ ಪೂಲ ಮನಿ ಅದು. ಸೇವಾ ಸಮಿತಿಯ ಎಲ್ಲ ಯುವಕರು ಇನ್ನೂ ಜಾತ್ರೆ ಮೂರು ದಿನ ಇರೋ ಇರುವಾಗಲೇ ಎಲ್ಲ ಏನೇನು ಸಾಮಗ್ರಿಗಳನ್ನು ಬೇಕು ಎಲ್ಲಗಳನ್ನು ಈಗಿನಿಂದಲೇ ಯಾವ್ಯಾವ ಏನೇನು ಮಾಡಬೇಕಾಗಿದೆ ಎಲ್ಲ ಆದಷ್ಟು ಜಾಗದಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ಒದ್ದಾಡಂಗ ಇಲ್ರಿ, ಇವ್ ಕೆಬ್ಬಣ ಗಾಡಿ ಒದ್ದಾಡಕತ್ತಾವ.
ಬೇರಿಂಗ್ ಟೈಪ್ ಐತಿ.
ನಾನ್ ಅಂತ ಮಾಡ್ರಂತೂ ಮುಗ್ದ ಹೋತ್ರಿ.
ಎಸ್.
ಚಿಮ್ಮಡದ ಶ್ರೀ ಅಲ್ಲಮಪ್ರಭು ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೆದ ಕಾರ್ಯ ಇದು.
ಉಪಲಿಂಗ.